ಸಮಸ್ತ ನಾಡಿನ ಜನತೆಗೆ ಜೈ ಶ್ರೀರಾಮ್. Shriramanavami ಯ ಶುಭಾಶಯಗಳು. ಭಗವಂತ ಶ್ರೀರಾಮಚಂದ್ರ ಪ್ರಭು ಎಲ್ಲರಿಗೂ ಆಯುಷ್ಯು ಆರೋಗ್ಯ ಕೊಟ್ಟು ಸುಖ ಶಾಂತಿ ನೆಮ್ಮದಿ ಕರುಣಿಸಲಿ. ಆದಷ್ಟು ಬೇಗನೆ ವರುಣನ ಆಶೀರ್ವಾದ ಬೇಗ ಬರಲಿ. ಈಗ ಆಗಿರೋ ಬಿಸಿಲಿನ ತಾಪ ತಾಳಲಾರದೆ ಜನಕ್ಕೆ ಆ ಬಿಸಿಲು ತಡೆಯೋಕ್ಕಾಗ್ತಿರೋ ಅಂಥ ಸ್ಥಿತಿ ಇದೆ. ಶ್ರೀರಾಮಚಂದ್ರನ ಆಶೀರ್ವಾದದಿಂದ Shriramanavami ಆದಮೇಲೆ ಮಳೆಯ ಒಂದು ಯೋಗ ಬರಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಎಲ್ಲರೂ ಸಮೃದ್ಧಿಯಾಗಿ, ಸಂತೋಷವಾಗಿ, ನೆಮ್ಮದಿಯಿಂದ ತಂಪಾಗಿ ಪಾನೀಯ ನೀರು ಮಜ್ಜಿಗೆ ಏನು ತಗೊಂತೀರೋ ಈ ದಿನ, ಆ ಶ್ರೀರಾಮ ಜನ್ಮದಿನ ಅಂದರೆ ಒಂದು ತಂಪು ಪಾನಕ, ನೀರು ಮಜ್ಜಿಗೆ, ಹೆಸರುಬೇಳೆ ಎಲ್ಲ ತಂಪು ಪದಾರ್ಥಗಳು. ಅದಕ್ಕೆ ಅದರ ಜೊತೆಯಲ್ಲಿ ಮಳೆ ಬಂದರೆ ಇನ್ನೂ ತಂಪಾಗಿರ್ತೈತೆ, ಜನಗಳಿಗೆ, ರೈತರಿಗೆ ಒಳ್ಳೆ ಬೆಳೆ ಆಗುತ್ತೆ. ಇದರ ಒಂದು ಶ್ರೀರಾಮಚಂದ್ರನ ಜನ್ಮದಿನದ Shriramanavami ಯ ಪ್ರಯುಕ್ತ ಈ ದಿನ Varthur ಗ್ರಾಮದಲ್ಲಿ, Varthur ಮುಖ್ಯ ರಸ್ತೆಯಲ್ಲಿ ಜೈ ಶ್ರೀರಾಮ್ ಸೇವಾ ಸಮಿತಿ, ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಹಾಗೂ ಗ್ರಾಮಸ್ಥರಿಂದ ಬೆಳಗ್ಗೆಯಿಂದ ನಿರಂತರವಾಗಿ ಪಾನಕ, ನೀರು ಮಜ್ಜಿಗೆ, ಹೆಸರುಬೇಳೆ ಪ್ರಸಾದ ವಿನಿಯೋಗ ಹಮ್ಮಿಕೊಂಡಿದ್ದೇವೆ. ನಿರಂತರವಾಗಿ ಸುಮಾರು ಸಾವಿರಾರು ಜನ ಭಕ್ತಾದಿಗಳು ಬಂದು ಪ್ರಸಾದವನ್ನು ಸ್ವೀಕರಿಸಿ ತಂಪಾಗಿ ಅವರು ನೆಮ್ಮದಿಯಿಂದ, ಇವತ್ತು ಭಾನುವಾರ ನಮ್ಮ ಗ್ರಾಮದಲ್ಲಿ ಸಂತೆ ಮಾರ್ಕೆಟ್ ನಡೆಯೋದ್ರಿಂದ ಹೆಚ್ಚು ಜನ ನೀರಿನ ಬಾಯಾರಿಕೆಗೆ ಇವತ್ತು ಒಂದು ಪುಣ್ಯ ಆ ಭಗವಂತನ ಶ್ರೀರಾಮಚಂದ್ರನ ನೆನೆಸ್ಕೊತಾರೆ. ಅದ್ರ ಜೊತೆಯಲ್ಲಿ ಯಾರಿಲ್ಲಿ ಸೇವಾಕರ್ತರು ಮಾಡಿರ್ತಾರೋ ಅವ್ರಿಗೂ ಆ ಕುಡಿದಿರ್ತಕ್ಕಂಥ ಪಾನಕ, ನೀರು ಮಜ್ಜಿಗೆ, ಹೆಸರುಬೇಳೆ ತಗೊಂಡಿರ್ತಕ್ಕಂಥ ಭಕ್ತಾದಿಗಳು ಯಾರೋ 100 ವರ್ಷ ತಣ್ಣಗಿರ್ಲಿನಪ್ಪ ಅಂತ ಹೇಳ್ಬಿಟ್ಟು ಭಗವಂತನ ಆಶೀರ್ವಾದದ ಜೊತೆಗೆ ಇಲ್ಲಿ ಸೇವೆ ಮಾಡಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಆಶೀರ್ವಾದ ಮಾಡಿಬಿಟ್ಟು ಹೋಗ್ತಾರೆ. ಪ್ರತಿ ವರ್ಷ ಏನು ರಸ್ತೆ ಅಗಲೀಕರಣ ಆದಮೇಲೆ ನಾವು ಇಲ್ಲೇ ಇನ್ನು ನಿರಂತರವಾಗಿ ಪ್ರತಿ ವರ್ಷ ಇಲ್ಲೇ ಈ ಸ್ಥಳದಲ್ಲೇ ನಾವು ಮಾಡಲು ನಿಶ್ಚಯ ಮಾಡಿದ್ದೇವೆ. ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ. ಸಮಸ್ತ ನಾಡಿನ ಜನತೆಗೆ ಇವತ್ತು ಏನು ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರ ಪ್ರಭುವಿನ ಆರಾಧನೆ ಹೆಚ್ಚಾಗಿ ಒಂದು ವಿಶೇಷವಾದ ಪೂಜೆಗಳೊಂದಿಗೆ ನಡೀತಾ ಇದೆಯೋ, ಇಡೀ ರಾಜ್ಯದಲ್ಲೆಲ್ಲ ದೇಶದಲ್ಲೇ ಇವತ್ತು ರಾಮನವಮಿಗೆ ಪಾನಕ, ನೀರು ಮಜ್ಜಿಗೆ, ಹೆಸರು ಬೇಳೆ ಎಲ್ಲ ಕಡೆ ಕೊಡ್ತಾರೆ. ಯಾಕೆ ಅಂತ ಹೇಳಿದ್ರೆ, ಈ ಬಿಸಿಲುಗಾಲದಲ್ಲಿ ರಾಮನವಮಿ ಬರೋದ್ರಿಂದ ಒಂದು ತಂಪು ಇರುತ್ತೆ ಅಂತ. ನೀವೆಲ್ಲಾದರೂ ಹೋಗಿ ಅರಳಿಕಟ್ಟೆ ಕಡೆ ಕೊಡ್ತಾ ಇರ್ತಾರೆ. ಯಾವ ಹಳ್ಳಿಗಳಿಗೆಲ್ಲ ಹೋಗಲಿ, ಎಲ್ಲಾದರೂ ಹೋಗಲಿ, ಎಲ್ಲ ಕಡೆ ಸುಮಾರು ಕಡೆ ಈಗ ರಾಮನ ಜಾತ್ರೆ ನಡೀತಾ ಇದೆ ರಾಮನವಮಿ ಪ್ರಯುಕ್ತ.
ಗುಂಜೂರಲ್ಲಿ ರಥೋತ್ಸವ ನಡೀತಾ ಇದೆ, ಮಧುರಾನಗರದಲ್ಲಿ ನಡೀತಾ ಇದೆ, ಅಗ್ದೂರಲ್ಲಿ ನಡೀತಾ ಇದೆ, ಸುಮಾರು ಸಾವಿರಾರು ಕಡೆ ನಡೀತಾ ಇದೆ. ಇವತ್ತು ವಿಶೇಷವಾದ ದಿನ. ಈ ದಿನಕ್ಕೋಸ್ಕರನೇ ಕಾಯ್ತಾ ಇರ್ತಾರೆ ಎಲ್ಲರೂ. ಒಂದು ಸುಗಮವಾದ ದಿನ. ಈ ಮೂಲಕ ಎಲ್ಲ ಸಮಸ್ತ ರಾಷ್ಟ್ರದ, ರಾಜ್ಯದ, ನಮ್ಮ ಗ್ರಾಮದ ಎಲ್ಲ ಜನರಿಗೆ, ಭಕ್ತಾದಿಗಳಿಗೆ, ನಂಬಿರ್ತಕ್ಕಂಥ ಎಲ್ಲರೂ ಜಾತಿ ಕುಲ ಭೇದ ಎಲ್ಲ ಮರೆತು ಎಲ್ಲ ಸಮಸ್ತ ಜನತೆಗೆ ಆ ಭಗವಂತ ಶ್ರೀರಾಮಚಂದ್ರ ಒಳ್ಳೇದು ಮಾಡಲಿ ಅಂತೇಳಿ ಈ ಮೂಲಕ ಭಗವಂತನ ಶ್ರೀರಾಮಚಂದ್ರನ ಪ್ರಭು ಮತ್ತು ಸೀತಾಮಾತಾ, ಲಕ್ಷ್ಮಣಮೂರ್ತಿ, ಶ್ರೀ ಆಂಜನೇಯ, ರಾಮನ ಬಂಟ ಆಂಜನೇಯನಿಗೂ ಸಹ ವಂದಿಸುತ್ತಾ ಸಮಸ್ತ ಭಕ್ತಾದಿಗಳು ಒಳ್ಳೆಯದನ್ನು ಉಂಟು ಮಾಡಲಿ ಅಂತೇಳಿ ಈ ಮೂಲಕ ಪ್ರಾರ್ಥಿಸುತ್ತೇನೆ. ಜೈ ಹಿಂದ್, ಜೈ ಶ್ರೀರಾಮ್.